ಕಲಬುರಗಿ ಲೋಕಸಭಾ ಚುನಾವಣೆ ಇವತ್ತು ಬಂದಿದೆ. ಏನು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ರಾಧಾಕೃಷ್ಣ ದೊಡ್ಡಮನಿ ಅವರು ಮತ್ತು ಬಿಜೆಪಿ ಅಭ್ಯರ್ಥಿ ಆಗಿರ್ತಕ್ಕಂಥ ಡಾಕ್ಟರ್ ಉಮೇಶ್ ಜಾಧವ್ ಅವರ ಮಧ್ಯೆ ಇವತ್ತು ದಿವಸ ಫೈಟ್ ಇದೆ. ಇವರಿಬ್ರು ಕುರುಬ ಸಮಾಜಕ್ಕೆ ಯಾರು ಒಳ್ಳೇದು ಮಾಡ್ಯಾರ ಅಂಬುದ್ರ ಬಗ್ಗೆ ನಾನು ಹೇಳಕ್ ಬಯಸ್ತೀನಿ. ಇವತ್ತ ಬಿಜೆಪಿ ಸರ್ಕಾರ ಬಂದ ಮೇಲೆ 2014ರಲ್ಲಿ ಬಿಜೆಪಿ ಸರ್ಕಾರ ಬಂತು. ಅದಾದ್ಮೇಲೆ ಏನ್ ಅವತ್ತು 2014ನೇ ಇಸ್ವಿಯಲ್ಲಿ ದಿನಾಂಕ 3/3/2014ರಂದು ಅವತ್ತಿನ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಏನು ಮೈಸೂರಿನ ಟ್ರೈಬ್ ರಿಸರ್ಚ್ ಸೆಂಟರ್ಲಿಂದ ಗೊಂಡ ಮತ್ತು ಕುರುಬ ಎರಡೂ ಪರ್ಯಾಯ ಪದ ಅಂತ ಹೇಳಿ ಕೇಂದ್ರ ಸಚಿವ ಸಂಪುಟದಲ್ಲಿ ಪಾಸ್ ಮಾಡಿದ್ರು. ಅದು ಪಾಸ್ ಮಾಡಿದ ಮರುದಿವಸನೇ ದಿನಾಂಕ 4/3/2014ರಂದು ಗೊಂಡ ಬೇರೆ ಅಲ್ಲ, ಕುರುಬ ಬೇರೆ ಅಲ್ಲ, ಎರಡು ಒಂದೇ ಪದ, ಕುರುಬರಿಗೆ ST ಮೀಸಲಾತಿ ಕಲಬುರಗಿ, ಬೀದರ್ ಮತ್ತು ಯಾದಗಿರಿ ಜಿಲ್ಲೆಯಲ್ಲಿ ಕೊಡಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರಕ್ಕೆ ಕಳಿಸಿಕೊಟ್ರು. ಈಗ 2014ರ ಕಳಿಸಿಕೊಟ್ಟಿರ್ತಕ್ಕಂಥದ್ದನ್ನ ಇವತ್ತು 2024, 10 ವರ್ಷ ಆಯ್ತು. ನಮ್ಮ ನೇತೃತ್ವದಲ್ಲಿ ಸಾಕಷ್ಟು ಬೀದರ್, ಕಲಬುರಗಿ, ಯಾದಗಿರಿ ಜಿಲ್ಲೆಯ ಎಲ್ಲ ಮುಖಂಡರನ್ನು ಒಳಗೊಂಡು ದಿಲ್ಲಿಗೆ ಹೋಗಿದ್ದೀವಿ. ಪರಮ ಪೂಜ್ಯರಾಗಿರ್ತಕ್ಕಂಥ ಸಿದ್ದರಾಮ ಸ್ವಾಮೀಜಿ ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಸಹಿತ ಸಾಕಷ್ಟು ಬಾರಿ ದಿಲ್ಲಿಗೆ ಡೆಲಿಗೇಷನ್ ಹೋಗಿದ್ದೀವಿ. ಅಲ್ಲಿ ST ಮಂತ್ರಿ ಆಗಿರ್ಬೋದು, ಅವತ್ತಿನ ಗೃಹ ಮಂತ್ರಿ ಆಗಿರ್ತಕ್ಕಂಥ ರಾಜನಾಥ್ ಸಿಂಗ್ ಸಾಹೇಬರಾಗಿರ್ಬೋದು, ಅಮಿತ್ ಶಾ ಅವರಾಗಿರ್ಬೋದು, ST ಮಂತ್ರಿ ಅರ್ಜುನ್ ಮುಂಡಾ ಆಗಿರೋದು, ಫಗನ್ ಸಿಂಗ್ ಕುಲಸ್ತೆ ಅವರಾಗಿರ್ಬೋದು ಮತ್ತು ರೇಣುಕಾ ಸಿಂಗ್ ಸರುಟ ಆಗಿರ್ಬೋದು, ಇವರೆಲ್ಲರೂ ಸಹಿತ ಸಮಾಜದ ಪಕ್ಷಾತೀತವಾಗಿರ್ತಕ್ಕಂಥ ಡೆಲಿಗೇಷನ್ ತಗೊಂಡು ಹೋಗಿದೀವಿ. ಸುಮಾರು 50 ಬಾರಿ ನಾವು ದಿಲ್ಲಿಗೆ ಹೋಗಿದ್ದೀವಿ. ನಮ್ಮದು ಗೊಂಡ ಕುರುಬ ಎರಡು ಒಂದೇ ಅಂತ ಹೇಳಿ ಕುರುಬರಿಗೆ ST ಮೀಸಲಾತಿ ಕಲಬುರಗಿ, ಬೀದರ್, ಯಾದಗಿರಿ ಜಿಲ್ಲೆಯಲ್ಲಿ ಕೊಡ್ರಿ ಅಂತ ಹೇಳಿ ಹೋಗಿದ್ದೀವಿ. ಆದ್ರೂ ಸಹಿತ ಇವತ್ತಿನ ದಿವಸ ಇವತ್ತಿನವರೆಗೂ ಸಹಿತ ನಮ್ಮ ಕುರುಬರಿಗೆ ST ಮೀಸಲಾತಿಯನ್ನ ಕೊಡ್ತಕ್ಕಂಥದನ್ನ ಬಿಜೆಪಿ ಸರ್ಕಾರ ಮಾಡ್ಲಿಲ್ಲ. ಆ ಕಾರಣಕ್ಕಾಗಿ ಇವತ್ತಿನ ದಿವಸ ಲೋಕಸಭಾ ಚುನಾವಣೆ ಇದೆ. ಇವತ್ತು ಕಾಂಗ್ರೆಸ್ ಪಕ್ಷ ನಮ್ಮ ಸಮಾಜಕ್ಕೆ ಸಾಮಾಜಿಕ ನ್ಯಾಯವನ್ನು ಇವತ್ತಿನ ದಿವಸ ನೀಡಿದೆ. ಏನು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಎರಡನೇ ಬಾರಿ ಮುಖ್ಯಮಂತ್ರಿಯನ್ನಾಗಿ ಕಾಂಗ್ರೆಸ್ ಪಕ್ಷ ಮಾಡಿದ್ರಿಂದ ಮತ್ತು ಕುರುಬರಿಗೆ ST ಮೀಸಲಾತಿ ಕೊಡಬೇಕು ಅನ್ನೋ ಕಾರಣಕ್ಕಾಗಿಯೇ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ವಿಶೇಷವಾದ ಕಾಳಜಿಯನ್ನು ವಹಿಸಿ ಸಚಿವ ಸಂಪುಟದಲ್ಲಿ ಪಾಸ್ ಮಾಡಿ ಕೇಂದ್ರ ಸರ್ಕಾರಕ್ಕೆ ಕಳಿಸಿಕೊಟ್ರು. ಅದಲ್ದನೆ ಈಗಾಗಲೇ ಗೊಂಡ ಏನು ಅವರ ಶಾಲಾ ದಾಖಲಾತಿಯಲ್ಲಿ ಗೊಂಡ ಇದೆ, ಕಾಡು ಕುರುಬ ಇದೆ, ಜೇನು ಕುರುಬ ಇದೆ, ಅವೆಲ್ಲವುಗಳನ್ನ ಇರ್ತಕ್ಕಂಥವರಿಗೆ ಜಾತಿ ಪ್ರಮಾಣ ಪತ್ರ ಕೊಡಬೇಕು, ಸಿಂಧುತ್ವ ಪ್ರಮಾಣ ಪತ್ರ ಕೊಡಬೇಕು ಅಂತ ಹೇಳಿ ಸುಮಾರು 2013ರಲ್ಲಿ 3 ಆದೇಶ ಮಾಡಿದಾರ. ಇವತ್ತು ಸಹಿತ ಮುಖ್ಯಮಂತ್ರಿ ಆದ್ಮೇಲೆ ಒಂದು ಆದೇಶವನ್ನ ಮಾಡಿದಾರೆ ಸರ್.
ಎಲ್ಲ ಜಿಲ್ಲೆ 3 ಜಿಲ್ಲೆಗಳ ಉಸ್ತುವಾರಿ ಸಚಿವರನ್ನ ಕರೆದು, ಎಲ್ಲ ಡಿಸಿಗಳನ್ನ ಕರೆದು ಸಭೆ ಮಾಡಿ ಇವತ್ತು ದಿವಸ ಜಾತಿ ಪ್ರಮಾಣ ಪತ್ರ, ಸಿಂಧುತ್ವ ಪ್ರಮಾಣ ಪತ್ರ ಕೊಡ್ತಕ್ಕಂಥ ಕೆಲಸವನ್ನ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮಾಡಿದ್ದಾರೆ. ಆ ಕಾರಣಕ್ಕಾಗಿ ಅವರಿಗೆ ಶಕ್ತಿ ತುಂಬಬೇಕು. ಅವ್ರಿಗೆ ಶಕ್ತಿ ತುಂಬದ ಅಲ್ಲದೆ ನಮ್ಮ ST ಮೀಸಲಾತಿ ಮಾಡ್ತೀವಿ ಅಂತ ಹೇಳಿ ಇವತ್ತು ಕಲಬುರಗಿ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ ಖರ್ಗೆ ಸಾಹೇಬರಾಗಿರ್ಬೋದು, ವೈದ್ಯಕೀಯ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಸಾಹೇಬರಾಗಿರ್ಬೋದು, ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, ಇವರೆಲ್ಲ ಇವತ್ತಿನ ದಿವಸ ಚರ್ಚೆ ಮಾಡಿ ಇವತ್ತಿನ ದಿವಸ ನಮ್ಮ ಕೇಂದ್ರದಲ್ಲಿ ಕಾಂಗ್ರೆಸ್ ನೇತೃತ್ವದ NDA ಒಕ್ಕೂಟ ಅಧಿಕಾರಕ್ಕೆ ಬಂದ್ರೆ ಈ ಕಲಬುರಗಿ, ಬೀದರ್, ಯಾದಗಿರಿ ಜಿಲ್ಲೆಯ ಕುರುಬರಿಗೆ ST ಮೀಸಲಾತಿ ಕೊಡ್ತೀನಿ ಅಂತ ಅವರು ಭರವಸೆ ನೀಡಿದಾರ. ಆ ಕಾರಣಕ್ಕಾಗಿ ಕಲಬುರಗಿ ಜಿಲ್ಲೆಯ ಎಲ್ಲ ನಾನು ಮತ ಬಾಂಧವರಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಹಾಗೇನೆ ಇವ್ರು ಬಿಜೆಪಿಯವರು ಇಲ್ಲಿ ಕಳೆದ ಲೋಕಸಭಾ ಚುನಾವಣೆ, ವಿಧಾನಸಭಾ ಚುನಾವಣೆಯಲ್ಲಿ ಹೇಳಿದ್ರು, ಇಲ್ಲ ನಾವು ಕುರುಬರಿಗೆ ST ಮೀಸಲಾತಿ ಮಾಡ್ತೀವಿ, ನಮಗ್ ಓಟ್ ಹಾಕ್ರಿ ಅಂತಂದ್ರು. ಅವಾಗನು ಓಟ್ ಹಾಕಿದ್ದಾರೆ ಜನ. ಮತ್ತು Chincholi by election, Sindagi by election, Basava Kalyana by election ಇಲ್ಲೂ ಸಹಿತ ಮೊನ್ನೆ ಯಡಿಯೂರಪ್ಪರೇ ಓಪನ್ ಆಗಿ ಬಹಿರಂಗವಾಗಿ ಭಾಷಣ ಮಾಡಿದ್ರು, ನಮಗ್ ಓಟ್ ಕೊಡ್ರಿ, ನಿಮ್ಮ ಕುರುಬರು ST ಮೀಸಲಾತಿ ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೂ ಸಹಿತ ಅವರು ಇವತ್ತು ಕ್ಯಾರೆ ಅಂತ ಇಲ್ಲ. ಆ ಕಾರಣಕ್ಕಾಗಿ ಇವತ್ತು ದಿವಸ ನಾವು ನಿರ್ಧಾರ ಮಾಡಿದೀವಿ, ಈ ಏನ್ ನಮಗ್ ಮೋಸ ಮಾಡಿದೆ ಬಿಜೆಪಿ ಪಕ್ಷ, ಅವತ್ತ ಮೋಸ ಮಾಡಿದ ಕಾರಣಕ್ಕಾಗಿ, ನಮಗ್ ವಂಚನೆ ಮಾಡಿದ ಕಾರಣಕ್ಕಾಗಿ, ನಮಗೆ ಸುಮ್ಮನೆ ತೊಂದರೆ ಕೊಟ್ಟಿದ್ದಕ್ಕಾಗಿ ಇವತ್ತು ದಿವಸ ಕಲಬುರಗಿ, ಬೀದರ್, ಯಾದಗಿರಿ ಜಿಲ್ಲೆಯ ಜನರು ಇವತ್ತು ದಿವಸ ತೀರ್ಮಾನ ಮಾಡಿದ್ದಾರೆ. ನಾವು ಸಹಿತ ಕಲಬುರಗಿ ಜಿಲ್ಲೆಯ ST Gonda Kuruba ST ಹೋರಾಟ ಸಮಿತಿ ವತಿಯಿಂದ ನಾವು ಕಲಬುರಗಿ ಜಿಲ್ಲೆಯ ಮತ್ತು ವಿಶೇಷವಾಗಿ ಅಫಜಲ್ಪುರ್ ಮತಕ್ಷೇತ್ರದ ಎಲ್ಲ ಮತ ಬಾಂಧವರಲ್ಲಿ ಮನವಿ ಮಾಡ್ಕೊತಾ ಇದೀವಿ. ಏನೋ ರಾಧಾಕೃಷ್ಣ ದೊಡ್ಡಮನಿಯವರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಇದ್ದಾರೆ, ಅವರು ಸಾಮಾಜಿಕ ನ್ಯಾಯದ ಪರ ಅದಾರ, ಕಾಂಗ್ರೆಸ್ ಪಕ್ಷ ಸಾಮಾಜಿಕ ನ್ಯಾಯದ ಪರ ಇದೆ. ಆ ಕಾರಣಕ್ಕಾಗಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಹೆಚ್ಚಿನ ಮತ ಹಾಕೋದ್ರ ಮುಖಾಂತರ ಅವರಿಗೆ ಪ್ರಚಂಡ ಗೆಲುವಿಗೆ ಕಾರಣೀಭೂತರಾಗಬೇಕು ಅಂತ ಹೇಳಿ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ನಾನು ಮಹಾಂತೇಶ್ ಎಸ್ ಕೌಲ್ಗಿ, ಜಿಲ್ಲಾಧ್ಯಕ್ಷರು, ಗೊಂಡ ಕುರುಬ ST ಹೋರಾಟ ಸಮಿತಿ, ಕಲಬುರಗಿ ಜಿಲ್ಲೆ.